ಇವತ್ತಿನ ಎಪಿಸೋಡ್ನಲ್ಲಿ ನಮಗೆ ನಾರ್ಮಲ್ ಆಗಿ ಮೆಸೇಜಸ್ ಬರೋವಂಥದ್ದು ಡಾರ್ಕ್ ಸರ್ಕಲ್ಸ್ ಗಳಿಗೆ ಸೊ ನಿದ್ದೆ ಇಲ್ಲ ಅಂದರೂ ಕೂಡ ಡಾರ್ಕ್ ಸರ್ಕಲ್ಸ್ ಬರುತ್ತೆ ಸ್ಟ್ರೆಸ್ನಿಂದ ಡಾರ್ಕ್ ಸರ್ಕಲ್ಸ್ ಬರುತ್ತೆ ಆ್ಯಂಡ್ ವಿಟಮಿನ್ ಇಂದ ಕೂಡ ಡಾರ್ಕ್ ಸರ್ಕಲ್ಸ್ ಗಳು ಬರ್ತಾ ಹೋಗುತ್ತೆ ಸೊ ಇದನ್ನು ನಿವಾರಿಸೋದು ಹೇಗೆ ಅಂತಂದರೆ ಮನೆಯಲ್ಲಿ ಸಿಗುವ ಸಿಂಪಲ್ ಸಾಮಗ್ರಿಗಳನ್ನು ಯೂಸ್ ಮಾಡಿಕೊಂಡು ಒಂದು ರೆಮಿಡಿಯನ್ನ ಒಂದು ಕ್ರೀಮ್ ರೀತಿ ಮಾಡಿಕೊಂಡು ಅದನ್ನ ನಾವು ಸ್ಟೋರ್ ಮಾಡಿಟ್ಕೊಂಡು ಪ್ರತಿನಿತ್ಯ ನಾವು ಹಚ್ಚೋದ್ರಿಂದ ಈ ಡಾರ್ಕ್ ಸರ್ಕಲ್ಸ್ ಏನಿದೆಯಲ್ಲ ಕಂಪ್ಲೀಟಾಗಿ ಸೆವೆನ್ ಅಲ್ಲಿ ಮಾಯ ಆಗುತ್ತೆ ಅಂತಾನೆ ಹೇಳಬಹುದು ಸೊ ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಏನು ಇದಕ್ಕೆ ಮಾಡೋ ರೀತಿ ಯಾವ್ದು ಅಂತ ನೋಡೋಣ ಬನ್ನಿ ಡಾರ್ಕ್ ಸರ್ಕಲ್ಸ್ ನಿವಾರಣೆಗೆ ಬೇಕಾಗಿರುವ ಸಾಮಗ್ರಿಗಳು ಇನ್ಸ್ಟಂಟ್ ಕಾಫಿ ಪೌಡರ್ ಕಸ್ತೂರಿ ಅರ್ಶಿಣ ಹ್ಯಾಲೋವೆರಾ ಜೆಲ್ ಬಾದಾಮ್ ಆಯಿಲ್ ನೋಡೋದಲ್ಲ ವೀಕ್ಷಕರೇ ಏನೆಲ್ಲಾ ಸಾಮಗ್ರಿಗಳು ಬೇಕು ಅಂತ ಈಗ ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ ಮೊದಲಿಗೆ ಒಂದು ಕಪ್ನಲ್ಲಿ ನಾನು ಅರ್ಧ ಸ್ಪೂನಷ್ಟು ಇನ್ಸ್ಟಂಟ್ ಕಾಫಿ ಪೌಡರನ್ನು ಇದ್ದೀನಿ ಇನ್ಸ್ಟಂಟ್ ಕಾಫಿ ಪೌಡರ್ ಯಾಕಪ್ಪ ಅಂತಂದರೆ ಇಲ್ಲಿ ಕಂಪ್ಲೀಟಾಗಿ ಕಪ್ಪಗಾಗಿರುತ್ತಲ್ಲ ಸನ್ ಟ್ಯಾನ್ ರೀತಿ ಆಗಿರುತ್ತಲ್ಲ ಅದನ್ನು ಹೋಗ್ಲಾಡಿಸೋದಕ್ಕೆ ಹೆಲ್ಪ್ ಮಾಡುತ್ತೆ ಆ್ಯಂಡ್ ಬ್ಲಡ್ ಸರ್ಕ್ಯುಲೇಷನ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ ಸೊ ಇದರಲ್ಲಿ ಕೆಫೈನ್ ಹೆಚ್ಚಾಗಿ ಇರೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ ಸೊ ಇದನ್ನು ಇದ್ದೀನಿ ನಂತರ ನಾನು ಅರ್ಧ ಅಷ್ಟು ಕಸ್ತೂರಿ ಅರ್ಶನ ಹ್ಯಾಡ್ ಮಾಡ್ತಾ ಇದ್ದೀನಿ ಇದು ಕೂಡ ಯಾವುದಾದ್ರೂ ಕಲೆಗಳಿದ್ರೆ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ಸ್ ಇದ್ದರೆ ಹೋಗೋದಕ್ಕೆ ಹೆಲ್ಪ್ ಮಾಡುತ್ತೆ ಸೊ ಅರ್ಶನ ಕೂಡ ನಾನು ಹ್ಯಾಡ್ ಮಾಡ್ತಾ ಇದ್ದೀನಿ ಆ್ಯಂಡ್ ನಾವು ಫೇಸ್ಗೆ ಬಳಸ್ತಾಯಿದ್ದೀವಿ ಅಂತಂದ್ರೆ ಅದು ಕಸ್ತೂರಿ ಅರ್ಶನೇ ಆಗಿರಬೇಕು ಅಡುಗೆಗೆ ಅಥವಾ ಪೂಜೆಗೆ ಬಳಸೋದು ಬರೀ ಕಲರನ್ನು ಕೊಡುತ್ತೆ ಸೊ ಕಸ್ತೂರಿ ಅರ್ಶಿನ ಹಾಡ್ ಮಾಡ್ತಾ ಇದ್ದೀನಿ ನಂತರ ನಾನು ಇದಕ್ಕೆ ಆಲೋವೆರಾ ಜೆಲ್ಲನ್ನು ಆ್ಯಡ್ ಮಾಡ್ತಾ ಇದ್ದೀನಿ ಸೊ ಆಲೋವೆರಾ ಅನ್ನೋದು ಒಂದು ಮೆಡಿಸಿನಲ್ ಪ್ಲ್ಯಾಂಟ್ ಅಂತಲೇ ಹೇಳಬಹುದು ಯಾವುದೇ ರೀತಿಯ ಸ್ಕಿನ್ ಪ್ರಾಬ್ಲಮ್ಸ್ ಇದ್ದರೂ ಕೂಡ ಎಲ್ಲ ಸ್ಕಿನ್ ಟೈಪ್ಸ್ಗಳಿಗೂ ಕೂಡ ಆಲೋವೆರಾ ಜೆಲ್ ಸೂಟ್ ಆಗುತ್ತೆ ಸೊ ಇದು ಕೂಡ ನಮ್ಮ ಸ್ಕಿನ್ ತುಂಬ ಸಾಫ್ಟ್ ಆಗೋದಕ್ಕೆ ಆ್ಯಂಡ್ ಯಾವುದಾದ್ರೂ ಏನಾದರೂ ಏನಾದರೂ ಪ್ರಾಬ್ಲಮ್ಸ್ಗಳಾಗಿದ್ರೆ ಅದನ್ನು ಹೋಗ್ಲಾಡ್ಸೋದಕ್ಕೆ ಹೆಲ್ಪ್ ಮಾಡುತ್ತೆ ಸೊ ಫೈನಲ್ ಆಗಿ ನಾನು ಬಾದಾಮ್ ಆಯಿಲ್ ಅನ್ನ ಆ್ಯಡ್ ಮಾಡ್ತಾ ಇದ್ದೀನಿ ಬಾದಾಮ್ ಆಯಿಲ್ ಅಲ್ಲಿ ವಿಟಮಿನ್ ಇ ಹೆಚ್ಚಾಗಿದೆ ಸೊ ವಿಟಮಿನ್ ಇ ಅನ್ನೋದು ನಮ್ಮ ಸ್ಕಿನ್ ಆರೋಗ್ಯಕ್ಕೆ ತುಂಬಾನೇ ಇಂಪಾರ್ಟೆಂಟ್ ಸೊ ಇನ್ನೆಲ್ಲವನ್ನ ಹಾಕಿ ನಾನು ಒಂದು ಕ್ರೀಮ್ನ ರೀತಿ ಮಾಡ್ತಾ ಇದ್ದೀನಿ ಓಕೆ ಮಿಕ್ಸ್ ಆಗಿದೆ ನೀವು ನೋಡ್ಬೋದು ಈ ರೀತಿಯಾದ ಒಂದು ಕ್ರೀಮ್ ಟೆಕ್ಚರಲ್ಲಿ ನಮಗೆ ಒಂದು ಕ್ರೀಮ್ ಸಿಗುತ್ತೆ ಸ್ಮೆಲ್ ಕೂಡ ತುಂಬ ಚೆನ್ನಾಗಿದೆ ಆ್ಯಂಡ್ ಈ ಕ್ರೀಮನ್ನು ನೀವು ಈ ಕಣ್ಣಿನ ಸುತ್ತಲೂ ಈ ಕಣ್ಣಿನ ಸುತ್ತಲೂ ಕಂಪ್ಲೀಟಾಗಿ ಹಚ್ಚಿ ಒಂದು ಮಸಾಜನ್ನು ಕೊಡಬೇಕಾಗುತ್ತೆ ಕ್ಲೀನಾಗಿ ಲೈಟಾಗಿ ತುಂಬ ಪ್ರೆಷರ್ ಕೊಟ್ಟಲ್ಲ ಲೈಟಾಗಿ ಒಂದು ಮಸಾಜನ್ನು ಕೊಡಬೇಕಾಗುತ್ತೆ ಸೊ ಒಂದು ಐದು ನಿಮಿಷ ಮಸಾಜ್ ಕೊಟ್ಟಾದ್ಮೇಲೆ ಇದನ್ನು ಹಾಗೆ ಒಂದು ಇಪ್ಪತ್ತು ನಿಮಿಷ ಬಿಡಿ ಸೊ ಇಪ್ಪತ್ತು ನಿಮಿಷ ಬಿಟ್ಟಾದಮೇಲೆ ನೀವು ವಾಶ್ ಮಾಡಿ ಇದನ್ನು ನೀವು ಪ್ರತಿನಿತ್ಯ ನೀವು ಒಂದು ಏಳು ದಿನ ಮಾಡೋದರಿಂದ ಸವೆನ್ ಡೇಸಲ್ಲಿ ವಿಸಿಬಲ್ ರಿಸಲ್ಟನ್ನು ನೋಡ್ಬೋದು ಯಾವುದೇ ರೀತಿಯ ಡಾರ್ಕ್ ಸರ್ಕಲ್ಸ್ಗಳು ನಿಮಗೆ ಇರೋದಿಲ್ಲ ಆ್ಯಂಡ್ ನೀವು ಇದು ಇಪ್ಪತ್ತು ನಿಮಿಷ ಇಲ್ಲ ಇನ್ನೊಂದು ತುಂಬ ಹೊತ್ತು ಬಿಡ್ಬೋದು ಆ್ಯಕ್ಚುಲಿ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಇಲ್ಲ ಸೊ ಡಾರ್ಕ್ ಸರ್ಕಲ್ಸ್ಗೆ ಈ ಕ್ರೀಮನ್ನು ಅಪ್ಲೈ ಮಾಡಿ ನೀವು ವಾಶ್ ಮಾಡೋದ್ರಿಂದ ಸವೆನ್ ಡೇಸಲ್ಲಿ ನೀವು ಡಾರ್ಕ್ ಸರ್ಕಲ್ಸ್ಗೆ ಹೇಳ್ಬೋದು ಬಾಯ್ ಬಾಯ್ ನೀವು ಸಹ ಖಂಡಿತವಾಗಲೂ ಟ್ರೈ ಮಾಡಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಇಲ್ಲ ಸೊ ಸೈಡ್ ಎಫೆಕ್ಟ್ಸ್ ಆಗುತ್ತೆ ಅನ್ನೋ ಭಯ ಇದ್ದರೆ ಒಂದು ಪ್ಯಾಚ್ ಟೆಸ್ಟನ್ನು ಮಾಡಿಕೊಳ್ಬಹುದು